ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಒಂದು ಬಹಳ ಸಿಂಪಲ್ ಆದ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮಾಡ್ತಾ ಮಾಡ್ತಾ ಹೇಳ್ತೀನಿ. ಇವಾಗ ಇಲ್ಲಿ ಮೂರು ಪ್ಯಾಕೆಟು ಸಣ್ಣ ಪ್ಯಾಕೆಟ್ ಇರುತ್ತಲ್ಲ, ಅದು ಇಲ್ಲಿ ನೂಡಲ್ಸನ್ನು ನಾನು ಬೇಯೋಕ್ಕೆ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿ. ಸೊ ಮುಕ್ಕಾಲು ಭಾಗ ಬೆಂದಿದೆ. ಸೊ ನೋಡಿ, ಇಷ್ಟು ಬೆಂದಿದೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ನಾನು. ಫ್ರೆಂಡ್ಸ್ ನೋಡಿ, ಬಾಣಲಿ ಕಾದಿದೆ. ಇವಾಗ ಎಣ್ಣೆ ಹಾಕ್ತಾ ಇದ್ದೀನಿ ಸ್ವಲ್ಪ. ಇದಕ್ಕೆ ಸ್ವಲ್ಪ ಎಣ್ಣೆ ಆದರೆ ಸಾಕು, ಜಾಸ್ತಿ ಹಾಕಬೇಕು ಅಂತ ಏನಿಲ್ಲ. ಇವಾಗ ನೋಡಿ, ಸಾಸಿವೆ ಹಾಕ್ತಾ ಇದ್ದೀನಿ. ಸೊ ಹಾಗೆ ಒಂದೆರಡು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಟವ್ ಆಫ್ ಮಾಡಿಬಿಟ್ಟು ನೋಡಿ, ಈ ಮ್ಯಾಜಿಕ್ ಮಸಾಲ ನೂಡಲ್ಸ್ ಪೌಡರ್ ಇದೆಯಲ್ಲ, ಇದನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ಆ ನೂಡಲ್ಸ್ ಪ್ಯಾಕೆಟ್ ಜೊತೆಲೆ ಕೊಟ್ಟಿರ್ತಾರಲ್ಲ ಮಸಾಲೆ ಪೌಡರ್ ಪ್ಯಾಕೆಟು, ಅದನ್ನು ಸಹ ನಾನು ಹಾಕ್ತಾ ಇದ್ದೀನಿ. ಸೊ ಎರಡು ಪ್ಯಾಕೆಟು, ಅದು ಒಂದು ಮಸಾಲ ಪೌಡರ್ ಸೇರಿ ಮೂರು ಪ್ಯಾಕೆಟ್ ಹಾಕಿದ್ದೀನಿ. ಇವಾಗ ಇವಾಗ ಸ್ವಲ್ಪ ನೋಡಿ, ಒಂದು ಕಾಲು ಕಪ್ಪಿನಷ್ಟು ನೀರು ಹಾಕ್ತಾ ಇದ್ದೀನಿ. ಆಲ್ರೆಡಿ ಮಸಾಲೆನಲ್ಲಿ ಉಪ್ಪು ಇರತ್ತೆ, ಹಾಗಾಗಿ ನಾನು ಇಷ್ಟೇ ಇಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಮತ್ತು ನೂಡಲ್ಸಿಗೂ ಹಾಕಿದ್ದೀನಲ್ವಾ, ಸೊ ಹಾಗಾಗಿ ಇನ್ನೊಂಚೂರು ಇಷ್ಟು ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ, ನಾನು ಆವಾಗಲೇ ಸ್ಟವ್ ಆಫ್ ಮಾಡಿದ್ನಲ್ಲ, ಇವಾಗ ಸ್ಟವ್ ಹಚ್ಚುತ್ತಾ ಇದ್ದೀನಿ ಮತ್ತೆ. ಯಾಕಂದರೆ ಈ ಮಸಾಲೆ ಹಾಕುವಾಗ ಸ್ಟವ್ ಆಫ್ ಮಾಡ್ಕೊಳ್ಬೇಕು, ಇದು ಬೇಗ ಹೊತ್ತೋಗ್ಬಿಡತ್ತೆ, ಕರ್ಕಲಾಗ್ಬಿಡತ್ತೆ. ಹಾಗಾಗಿ ಈಗ ನೋಡಿ, ನಾನು ನೂಡಲ್ಸ್ ಉಪ್ಪಾಕಿ ನೂಡಲ್ಸನ್ನು ಬೇಯಿಸ್ಕೊಂಡಿದ್ನಲ್ಲ, ಸೊ ಅದಕ್ಕೆ ತಣ್ಣೀರು ಹಾಕಿ ಮತ್ತೆ ಎಲ್ಲ ಮಿಕ್ಸ್ ಮಾಡಿ ಆ ನೀರನ್ನು ಬಸ್ದು ಈ ನೂಡಲ್ಸನ್ನು ತಗೊಂಡು ಬಂದಿದ್ದೀನಿ. ಇವಾಗ ಈಗ ಇದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಜಸ್ಟ್ ಒಂದು ಫೈವ್ ಫೈವ್ ಮಿನಿಟ್ಸ್ ಸಾಕು ಫ್ರೆಂಡ್ಸ್ ಈ ನೂಡಲ್ಸ್ ಮಾಡೋಕ್ಕೆ. ಇವಾಗ ನೋಡಿ, ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ನಾನು ಫ್ಲೇಮನ್ನು ಜಾಸ್ತಿ ಇಟ್ಟಿದ್ದೀನಿ, ಸಿಮ್ಮಲ್ಲಿ ಇಟ್ಟಿಲ್ಲ ನಾನು. ಸೊ ಹೀಗೆ ನೂಡಲ್ಸ್ ಹಾಕಿದ ತಕ್ಷಣ ಫ್ಲೇಮು ತುಂಬ ಜಾಸ್ತಿನೇ ಇಟ್ಕೊಳ್ಬೇಕು, ಫುಲ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಸೊ ಹೀಗೆ ಹಗುರಕ್ಕೆ ಮಿಕ್ಸ್ ಮಾಡೋಣ, ಇಲ್ಲ ಅಂತಂದರೆ ಅದು ಮೆತ್ತಗಾಗ್ಬಿಡತ್ತೆ ನೂಡಲ್ಸು. ಸೊ ನಾವು ನೂಡಲ್ಸನ್ನು ಗಟ್ಟಿಯಾಗಿ ಬೇಯಿಸ್ಕೋಬೇಕು, ಯಾಕಂತಂದರೆ ಮೆತ್ತಗೆ ಬೇಯಿಸ್ಕೊಂಡ್ರೆ ಹೀಗೆ ಹಾಕಿ ಗುರಾಡುವಾಗ ಅದು ಮತ್ತೆ ಇನ್ನೂ ಮೆತ್ತ ಮೆತ್ತಗೆ ಆಗ್ಬಿಡತ್ತೆ, ಮುದ್ದೆ ಮುದ್ದೆ ಥರ ಆಗತ್ತೆ. ಮತ್ತು ನೂಡಲ್ಸನ್ನು ನಾವು ಬೇಯಿಸುವ ಬೇಯಿಸಿದ ನಂತರ ಸ್ವಲ್ಪ ತಣ್ಣೀರನ್ನು ಹಾಕಿ ಮತ್ತೆ ಒಂದು ಸ್ಪೂನಿನ ಸಹಾಯದಿಂದ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನ ನೀರು ಬಸ್ದು ಹಾಗೆ ಇಡಬೇಕಾಗತ್ತೆ. ಇಟ್ಟು ನಂತರ ಈ ಒಗ್ಗರಣೆ ಮಾಡಿಕೊಂಡು ಹೀಗೆ ಹಾಕಿ ಕಲಿಸ್ಬೇಕಾಗತ್ತೆ ಫ್ರೆಂಡ್ಸ್. ಬಟ್ ಮ್ಯಾಜಿಕ್ ಮಸಾಲ ಇಲ್ಲದೆ ಇದನ್ನ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಸೊ ಮ್ಯಾಜಿಕ್ ಮಸಾಲ ಪೌಡರನ್ನು ತಂದಿಟ್ಕೊಳ್ಳಿ. ಸೊ ಯಾವಾಗಲೂ ಈ ನೂಡಲ್ಸನ್ನು ಮಾಡಬೇಡಿ, ಎಮರ್ಜೆನ್ಸಿ ಯಾವಾಗಲೂ ಒಂದ್ಸಲ ಮಾಡಿ. ಯಾಕಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ನೂಡಲ್ಸು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾರೆ ತಿಳಿದವರು. ಸೊ ನಾವು ತಿಳ್ಕೊಬೇಕಷ್ಟೇನೆ. ನಿಮ್ಗೇನಾದ್ರೂ ಇನ್ನೊಂದು ಸ್ವಲ್ಪ ಮಸಾಲೆ ಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಹಾಕೊಳ್ಳಿ. ಈಗ ಸ್ವಲ್ಪ ನಾನು ಖಾರದ ಪುಡಿ ಹಾಕ್ತಾ ಇದ್ದೀನಿ, ಸ್ವಲ್ಪ ಸ್ಪೈಸಿ ಬೇಕು ಹಾಗಾಗಿ ಇಷ್ಟು. ಈಗ ಮಸಾಲೆ ಪೌಡರು ನನಗೆ ಇನ್ನೊಂದು ಬೇಕು ಅಂತ ಅನ್ನಿಸ್ತಾ ಇದೆ, ಹಾಗಾಗಿ ನಾನು ಆ ಪ್ಯಾಕೆಟಲ್ಲೇ ಕೊಡ್ತಾರಲ್ಲ ಅದನ್ನ ಹಾಕ್ತಾ ಇದ್ದೀನಿ. ಸೊ ಇದಕ್ಕೆ ಇನ್ನೊಂದು ಮ್ಯಾಜಿಕ್ ಮಸಾಲ ಪೌಡರ್ ಹಾಕಿದ್ರೆ ಭಾಳ ಟೇಸ್ಟ್ ಇರ್ತಿತ್ತು, ಅದೊಂಥರ ಭಾಳ ಡಿಫ್ರೆಂಟ್ ಆದ ರುಚಿ ಕೊಡತ್ತೆ. ಸೊ ಇರಲಿಲ್ಲ, ಹಾಗಾಗಿ ಇದನ್ನೇ ಹಾಕಿದ್ದೀನಿ. ಸೊ ಚೆನ್ನಾಗಿರಲ್ಲ ಅಂತ ಏನಿಲ್ಲ, ಚೆನ್ನಾಗಿರತ್ತೆ. ಆ ಮಸಾಲೆ ಪೌಡರ್ ಹಾಕಿದ್ರೆ, ಮ್ಯಾಜಿಕ್ ಮಸಾಲ ಪೌಡರ್ ಹಾಕಿದ್ರೆ ಅದ್ಭುತ ಟೇಸ್ಟ್. ಓಕೆನಾ? ನೂಡಲ್ಸ್ ತಿನ್ನಲ್ಲ ಅಂತ ಹೇಳೋರು ತಿಂತಾರೆ. ಸೊ ಮಕ್ಕಳಿಗೆ ಮಾಡಿಕೊಡುವಾಗ ಎಕ್ಸ್ಟ್ರಾ ಖಾರದ ಪುಡಿ ಹಾಕಬೇಡಿ. ದೊಡ್ಡೋರು ಮಾಡ್ಕೊಂಡು ತಿನ್ನುವಾಗ ಈ ಬ್ಯಾಚುಲರ್ಸ್ ಎಲ್ಲ ಇರ್ತಾರಲ್ವಾ, ಸೊ ಅವ್ರಿಗೆಲ್ಲ ಸ್ವಲ್ಪ ಸ್ಪೈಸಿ ಬೇಕಾಗತ್ತೆ, ಅಂಥವ್ರು ಸ್ವಲ್ಪ ಖಾರದ ಪುಡಿಯನ್ನು ಹಾಕೊಳ್ಳಿ. ಮತ್ತು ಇನ್ನೊಂದು ಬ್ಯಾಚುಲರ್ಸಿಗೆ ಇದು ತುಂಬ ಯೂಸ್ಫುಲ್ಲು. ಸೊ ಏನೋ ಒಂದು ಮಾಡಿಕೊಂಡು ತಿನ್ಕೊಂಡು ಸೊ ರೂಮಲ್ಲಿ ಇರ್ತಾರೆ ಅಂಥವ್ರು ಏನಾದರೂ ನೂಡಲ್ಸ್ ಮಾಡ್ಕೊಳ್ತಾ ಇದ್ರೆ ಖಂಡಿತವಾಗ್ಲೂ ಈ ರೀತಿ ರುಚಿಯಾಗಿ ಮಾಡ್ಕೊಳ್ಳೋದನ್ನೇ ಒಂದು ಸ್ವಲ್ಪ ರುಚಿಯಾಗಿ ಮಾಡಿಕೊಂಡು ತಿನ್ನಿ. ಬರೀ ನೀರಿಗೆ ಹಾಕಿ ಉಪ್ಪು ಹಾಕಿ ಕುದಿಸಿ, ಪೌಡ್ರ್ ಹಾಕಿ ಕುದಿಸಿ ತಿಂದರೆ ಏನು ಟೇಸ್ಟ್ ಇರೋದಿಲ್ಲ. ಇರೋದ್ರಲ್ಲಿ ಬೆಟರ್ ಆಗಿ ಮಾಡ್ಕೊಂಡು ತಿನ್ನೋದು ಒಳ್ಳೆಯದು. ನೋಡಿ, ನಾನು ಮಾತಾಡ್ತಾ ಮಾತಾಡ್ತಾನೆ ಒಂದು ಐದು ನಿಮಿಷದಲ್ಲಿ ನೂಡಲ್ಸ್ ಮಾಡಿನೇ ಆಗೋಯ್ತು. ಈ ಮಸಾಲೆ ಮಿಕ್ಸ್ ಆಗೋವರೆಗೂ ನಾವು ಹೀಗೆ ನೂಡಲ್ಸನ್ನು ಮಿಕ್ಸ್ ಮಾಡಿದ್ರೆ ಸಾಕು, ಅದನ್ನು ಕುದಿಸ್ಬೇಕು ಅಂತ ಏನೂ ಇಲ್ಲ. ಸೊ ನಾನಿವಾಗ ಮಿಕ್ಸ್ ಮಾಡಿದ್ದಾಯಿತು. ಒಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ, ಉಪ್ಪು ಎಲ್ಲ ಸಾಕಾ ಅಂತ ಹೇಳಿ. ಆ ಫ್ರೆಂಡ್ಸ್, ಅಬ್ಬಾ ದೇವರಾಣೆ ಹೇಳ್ತೀನಿ, ಸ್ಟವ್ ಮೊದಲು ಸ್ಟವ್ ಆಫ್ ಮಾಡ್ತೀನಿ. ಸೊ ಜಾಸ್ತಿ ಬಿಸಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಸಾಕು ಇಷ್ಟೇನೇನೆ ನೋಡಿ, ಇಷ್ಟೇ, ಇಷ್ಟು ಬಿಸಿ ಮಾಡಿದ್ರೆ ಸಾಕು. ನೂಡಲ್ಸು ದೇವರಣೆ ಇದಿಷ್ಟು ಒಬ್ಬರೇ ತಿಂತಾರೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಾಗಿದೆ ಈ ನೂಡಲ್ಸು. ಖಂಡಿತವಾಗ್ಲೂ ನಾನು ಹೇಳ್ತೀನಿ, ಮಿಸ್ ಮಾಡ್ಕೋಬೇಡಿ, ಮನೇಲಿ ಟ್ರೈ ಮಾಡಿ. ನೀವು ಟ್ರೈ ಮಾಡಿ ತಿಂದು ಆಮೇಲೆ ನನಗೆ ಕಮೆಂಟನ್ನು ಹಾಕಿ ಚೆನ್ನಾಗಿತ್ತು ಚೆನ್ನಾಗಿಲ್ಲ ಅಂತ ಹೇಳಿ. ಸೊ ಅಲ್ಲಿವರೆಗೂ ನನಗೆ ಕಮೆಂಟ್ ಹಾಕಬೇಡಿ, ಓಕೆನಾ? ಯಾಕಂದರೆ ಅಷ್ಟು ಚೆನ್ನಾಗಿದೆ ನೂಡಲ್ಸು. ಸೊ ಸಿಂಪಲ್ಲಾಗಿ ನೀರು ಹಾಕಿ ಕುದಿಸಿ ತಿನ್ನೋದಕ್ಕಿಂತ ಈ ಥರ ಮಸಾಲೆಯಿಂದ ಹಾಕಿ ಮಾಡಿ ತಿನ್ನೋದು ತುಂಬ ಒಳ್ಳೆಯದು. ಒಳ್ಳೇದಲ್ಲ, ರುಚಿ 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 ತುಂಬ ಚೆನ್ನಾಗಿರತ್ತೆ. ಖಂಡಿತ ಮಾಡಿ ಫ್ರೆಂಡ್ಸ್, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಹತ್ರ. ಖಂಡಿತ ಈ ರೀತಿ ನೂಡಲ್ಸನ್ನು ಮಾಡ್ಕೊಂಡು ತಿನ್ನಿ, ಮಕ್ಕಳಿಗೂ ಮಾಡಿಕೊಡಿ. ಬಟ್ ಖಾರದ ಪುಡಿ ಹಾಕಿರೋದ್ರಿಂದ ನನಗೇನು ಎಕ್ಸ್ಟ್ರಾ ಅದೇನು ಖಾರ ಅಂತ ಏನು ಅನ್ನಿಸ್ತಾ ಇಲ್ಲ. ಸೊ ಓಕೆ, ಚೆನ್ನಾಗಿದೆ, ಒಳ್ಳೆ ನಾಲ್ಗೆಗೆ ಹಿತವಾಗಿದೆ, ಹದವಾಗಿದೆ. ಸೊ ನೀವು ಕೂಡ ಮನೇಲಿ ಮಾಡ್ಕೊಂಡು ತಿಂತೀರಾ ಅಲ್ವಾ, ಮಾಡ್ತೀರಾ ಅಂತ ನಂಬಿದ್ದೀನಿ ಫ್ರೆಂಡ್ಸ್. ಓಕೆ, ಹಾಗಿದ್ರೆ ಇವತ್ತಿನ ಈ ಸಿಂಪಲ್ ನೂಡಲ್ಸ್ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Okay friends, bye bye. ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇವತ್ತು ಒಂದು ಒಳ್ಳೆ ಅರ್ಜೆಂಟಿಗೆ ಮಾಡ್ಕೊಳ್ಳುವಂಥ ಎಲ್ಲ ಬ್ಯಾಚುಲರ್ಸ್ ಅಕ್ಕ ತಂಗಿಯರಿಗೂ, ಬ್ಯಾಚುಲರ್ಸ್ ಅಣ್ಣ ತಮ್ಮಂದಿರಿಗೂ ಈ ಒಂದು ಒಳ್ಳೆ ರೆಸಿಪಿಯನ್ನು ಮಾಡಿದ್ದಿ ಮಾಡಿ ತೋರಿಸಿದ್ದೀನಿ. ಸೊ ನಿಮಗೆ ಹೇಗನ್ನಿಸ್ತು, ನೀವು ಕೂಡ ಈ ರೀತಿ ಮಾಡ್ಕೊಂಡು ತಿನ್ನಿ ರುಚಿ ರುಚಿಯಾಗಿ ಅಂತ ಹೇಳಿ ಇವತ್ತು ಈ ರೆಸಿಪಿನ ಮಾಡಿದ್ದೀನಿ. ದಯವಿಟ್ಟು ನಿಮ್ಗೆ ಹೇಗನ್ನಿಸ್ತು ಎಲ್ಲರೂ ನನಗೆ ಕಮೆಂಟ್ ಮಾಡಿ. ದಯವಿಟ್ಟು ಈ ಈ ರೆಸಿಪಿ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಐದು ನಿಮಿಷದಲ್ಲಿ ಮಾಡಿಬಿಡ್ಬೋದು, ಇದಕ್ಕೆ ತುಂಬ ಸಮಯ ಏನು ಇಡ್ಸೋದಿಲ್ಲ. ಖಂಡಿತ ನೀವು ಟ್ರೈ ಮಾಡ್ತೀರಾ ಅಲ್ಲ ಎಲ್ಲ ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. Okay friends, bye.